ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ತುಂಬ ಅದ್ಭುತವಾದಂತಹ ಒಂದು ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರ ಅಂತಿಂಥ ಮಂತ್ರ ಅಲ್ಲ ಸ್ನೇಹಿತರೆ, ಸಾಕ್ಷಾತ್ ಪರಮಶಿವನೇ ಪಠಿಸಿದಂತಹ, ಪಾರಾಯಣ ಮಾಡಿದಂತಹ ಪವರ್ಫುಲ್ ಮಂತ್ರ. ಈ ಮಂತ್ರದಿಂದ ಏನೆಲ್ಲ ಲಾಭಗಳಿವೆ, ಏನೆಲ್ಲ ಉಪಯೋಗಗಳಿವೆ ಹಾಗೂ ಯಾವುದಕ್ಕಾಗಿ ಈ ಮಂತ್ರವನ್ನು ಪಠಿಸಬಹುದು, ಈ ಮಂತ್ರ ಪಠಿಸುವುದರಿಂದ ನಮಗಾಗುವ ಅನುಕೂಲಗಳೇನು ಹಾಗೂ ಈ ಮಂತ್ರ ಎಷ್ಟು ಪವರ್ಫುಲ್ ಆಗಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಹಾಗೆ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ನಿಮಗೆ ಇದರ ಮಾಹಿತಿ ಹಾಗೂ ಈ ಮಂತ್ರ ಯಾವುದು, ಈ ಮಂತ್ರದ ಪ್ರಯೋಜನಗಳೇನು ಎನ್ನುವುದು ಸಂಪೂರ್ಣವಾಗಿ ತಿಳಿಯುತ್ತದೆ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಒಂದು ಬೆಂಬಲ ಕೊಡಿ ಸ್ನೇಹಿತರೆ. ಸಾಕ್ಷಾತ್ ಶಿವನೇ ಪಠಿಸಿದ ಮಂತ್ರವಿದು. ದಿನಕ್ಕೆ ಒಂದು ಬಾರಿ ಪಠಿಸಿದರೂ ಸರಿ, ಇಡೀ ಕುಟುಂಬ ಆರೋಗ್ಯ ರಕ್ಷಣೆ ಖಚಿತ. ಎಂಥದ್ದೇ ಅನಾರೋಗ್ಯವಿದ್ದರೂ ಎದ್ದು ನಿಲ್ತೀರ. ಅಕಾಲಿಕ ಮರಣದಿಂದ ತಪ್ಪಿಸುವ ನಾಮತ್ರಯ ಅಸ್ತ್ರ ಮಂತ್ರ. ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ಅಪಮೃತ್ಯು ದೋಷಗಳು, ಅಕಾಲಿಕ ಮರಣ, ಈಗಿನ ಕಾಲದಲ್ಲಿ ಇರುವಂತಹ ಮಾರಣಾಂತಿಕ ಕ್ರಿಮಿ ವೈರಸ್ಗಳಿಂದ ರಕ್ಷಣೆ ಪ್ರಾಪ್ತಿಯಾಗುತ್ತೆ. ಸಾಕ್ಷಾತ್ ಮಹಾವಿಷ್ಣು ನಿಮ್ಮ ಜೀವನಕ್ಕೆ, ನಿಮ್ಮ ಇಡೀ ಕುಟುಂಬಕ್ಕೆ ಆರೋಗ್ಯ ರಕ್ಷಣೆ ನೀಡುತ್ತಾರೆ. ಈ ಒಂದು ಅದ್ಭುತವಾಗಿ ಆರೋಗ್ಯವನ್ನು ಕಾಪಾಡುವಂತಹ, vishnu ರಕ್ಷಣೆಯನ್ನು ನೀಡುವಂತಹ ಈ ಒಂದು ವಿಶೇಷವಾದ ಮಂತ್ರ ಯಾವುದು? ಈ ಮಂತ್ರವನ್ನು ಪಠಿಸಿದರೆ ಏನು ಲಾಭ, ಎಷ್ಟು ಪರಿಣಾಮಕಾರಿ, ಈ ಹೇಗೆ ಪಠಿಸಬೇಕು, ಇದನ್ನು ಪಠಿಸಿದರೆ ಯಾವ ವಿಶೇಷವಾದ ಶಕ್ತಿ ನಮ್ಮ ಆರೋಗ್ಯಕ್ಕೆ ಲಭಿಸುತ್ತದೆ ಮತ್ತು ವೃದ್ಧಿಯಾಗುತ್ತದೆ ಎಂಬುದನ್ನು ತಿಳಿಯೋಣ. ಈ ಮಂತ್ರವನ್ನು ಪ್ರತಿನಿತ್ಯ ತಪ್ಪದೆ ನಿರಂತರವಾಗಿ ಪಠಿಸುತ್ತಾ ಬಂದರೆ ಆರೋಗ್ಯ ವೃದ್ಧಿಯಾಗುತ್ತದೆ. ಎಂತಹ ಕಾಯಿಲೆ ಇದ್ದರೂ, ಯಾವುದೇ ಲೋಪ ದೋಷಗಳಿದ್ದರೂ, ದೀರ್ಘಕಾಲದಿಂದಲೂ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಈ ಒಂದು ಮಂತ್ರವನ್ನು ಈ ವಿಧವಾಗಿ ಪಠಿಸುತ್ತಾ ಬಂದರೆ ಎಲ್ಲ ರೀತಿಯ ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತವೆ. ಆಯುರ್ವೇದಕ್ಕೆ ಮತ್ತು ಮಂತ್ರಗಳಿಗೆ ಅಂತಹ ಶಕ್ತಿ ಇದೆ. ಧನ್ವಂತರಿ ಆಯುರ್ವೇದ ಗ್ರಂಥದಲ್ಲಿ ತುಂಬ ಮಂತ್ರಗಳಿವೆ. ಯಾವುದೇ ಔಷಧಿ ಅಥವಾ ಕಾಯಿಲೆಯನ್ನು ಗುಣಪಡಿಸಲು ಒಂದೊಂದು ಮಂತ್ರದೊಂದಿಗೆ ಪಠಿಸುತ್ತಾ ಅದಕ್ಕೆ ಔಷಧಿಯನ್ನು ಕೊಡುತ್ತಿದ್ದಾರಂತೆ ನಮ್ಮ ಪೂರ್ವಜರು. ಮನೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಈ ಮಂತ್ರವನ್ನು ಹೇಳಬಹುದು. ಈ ಮಂತ್ರದ ಶಕ್ತಿ ಏನು ಎಂದು ನೋಡುವುದಾದರೆ ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತೆ. ಎಂತಹ ಭಯಂಕರ ಕಾಯಿಲೆಗಳಿಂದ ಬಹುದಿನಗಳಿಂದ ಬಳಲುತ್ತಿದ್ದರೂ ಎಲ್ಲವನ್ನ ದೂರ ಮಾಡುತ್ತೆ. ಈ ಒಂದು ನಾಮವನ್ನು ಪದ್ಮಪುರಾಣ ಮತ್ತು ಅಗ್ನಿಪುರಾಣದಲ್ಲಿ ಬಹಳ ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ vishnu ಕೃಪೆ ಸಿಗಬೇಕು, ಆರೋಗ್ಯ ರಕ್ಷಣೆ ಪ್ರಾಪ್ತಿಯಾಗಬೇಕು ಎನ್ನುವುದಾದರೆ ಈ ಒಂದು ಮಂತ್ರವನ್ನು ಪಠಿಸುತ್ತಾ ಬರಬೇಕು. ನಕಾರಾತ್ಮಕ ಶಕ್ತಿ ಮತ್ತು ದುರದೃಷ್ಟದಿಂದ ಮನುಷ್ಯನನ್ನು ದೂರ ಇಡುವಂತಹ ಏಕೈಕ ಮತ್ತು ಶಕ್ತಿಶಾಲಿಯಾದ ಮಂತ್ರ ಇದಾಗಿದೆ. ರೋಗ ರುಜಿನಗಳು, ಮಾರಣಾಂತಿಕ ವೈರಸ್, ಅಕಾಲಿಕ ಮರಣದಿಂದ ಮನುಷ್ಯನ ಜೀವನವನ್ನು ರಕ್ಷಿಸುತ್ತೆ. ಸಾಕ್ಷಾತ್ ಶಿವನೇ ಸಮುದ್ರ ಮಂಥನ ಕಾಲದಲ್ಲಿ ಲೋಕವನ್ನು ರಕ್ಷಿಸಲು ವಿಷವನ್ನು ಕುಡಿಯುತ್ತಾರೆ. ವಿಷವನ್ನು ಕುಡಿಯುವುದಕ್ಕೆ ಮುನ್ನ ಈ ಒಂದು ವಿಶೇಷವಾದ ಮಂತ್ರವನ್ನು ಶ್ರೀಮನ್ನಾರಾಯಣ ಅಂದರೆ ವಿಷ್ಣುವಿನ ಸಂಕಲ್ಪ ಮಾಡಿಕೊಂಡು 3 ಬಾರಿ ಏಕಾಗ್ರತೆಯಿಂದ ಪಠಿಸುತ್ತಾನೆ. ಅಂತಹ ಅತ್ಯದ್ಭುತವಾದ ಮಂತ್ರ ಇದಾಗಿದೆ. ಯಾರಿಗೆ ಮಾನಸಿಕ ಒತ್ತಡ ಹೆಚ್ಚಾಗಿರುತ್ತೆ, ದೈಹಿಕ ನಿಶಕ್ತಿಯೂ ಇರುತ್ತೋ, ದೇಹಕ್ಕೆ ಸಂಬಂಧಪಟ್ಟ ಅನಾರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿರುತ್ತೋ, ಆಧುನಿಕ ಕಾಯಿಲೆಗಳಿಂದ ದೂರ ಉಳಿಯಬೇಕು ಎಂದು ಭಯಭೀತಿ ಇರುವವರು ಇಂಥವರು ಈ ಒಂದು ಮಂತ್ರವನ್ನು ಪಠಿಸಿದರೆ ಅತ್ಯದ್ಭುತವಾಗಿ ವಿಷ್ಣುವಿನ ರಕ್ಷಣೆ ಅಂದರೆ ಧನ್ವಂತರಿ ದೇವನ ರಕ್ಷಣೆ ಅನ್ನುವುದು ಪ್ರಾಪ್ತಿಯಾಗುತ್ತೆ. ಮೊದಲು ಈ ಮಂತ್ರವನ್ನು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಈ ವಿಶೇಷವಾದ ಮಂತ್ರಕ್ಕೆ ನಾಮತ್ರಯ ಅಸ್ತ್ರಮಂತ್ರ ಎಂದು ಕರೆಯುತ್ತಾರೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ. ಈ ನಾಮವನ್ನು ಮಂತ್ರದ ರೀತಿ ಪುಸ್ತಕದಲ್ಲಿ ಬರೆಯುವುದಾಗಿರಬಹುದು ಅಥವಾ ಪೂಜೆಯಲ್ಲಿ ಆದ ನಂತರ 5-10 ನಿಮಿಷಗಳ ಕಾಲ ದೇವರ ಮುಂದೆ ಕುಳಿತುಕೊಂಡು vishnu ದೇವ ಸಂಕಲ್ಪವನ್ನು ಮಾಡಿಕೊಂಡು 3 ಬಾರಿ, 21 ಬಾರಿ ಅಥವಾ 48 ಅಥವಾ 108 ಬಾರಿ ಪಠಿಸುವುದರಿಂದ ವಿಶೇಷವಾಗಿ ಇಡೀ ಕುಟುಂಬದವರಿಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. vishnu ದೇವನ ಅಥವಾ ಧನ್ವಂತರಿ ದೇವನ ಅನುಗ್ರಹದಿಂದ ಮನೆಯಲ್ಲಿ ಇರುವವರ ಎಲ್ಲರ ಆರೋಗ್ಯ ಸುಧಾರಿಸುತ್ತದೆ, ಆರೋಗ್ಯ ರಕ್ಷಣೆ ಪ್ರಾಪ್ತಿಯಾಗುತ್ತದೆ. ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ vishnu ದೇವನನ್ನು ಪ್ರಾರ್ಥಿಸುತ್ತಾ ಈ ಮಂತ್ರವನ್ನು ಹೇಳಿದರೆ ಅಥವಾ ಪುಸ್ತಕದಲ್ಲಿ ಬರೆದರೆ ಇರುವ ಭಯಂಕರ ಕಾಯಿಲೆಗಳೆಲ್ಲವೂ ದೂರವಾಗುತ್ತವೆ. ಪೂಜೆಯ ನಂತರ vishnu ಅಥವಾ ಧನ್ವಂತರಿಯನ್ನು ಭಕ್ತಿಯಿಂದ ಬೇಡಿಕೊಂಡು ಅವನನ್ನು ಆರಾಧನೆ ಮಾಡಿ 5-10 ನಿಮಿಷಗಳ ಕಾಲ ಮಂತ್ರವನ್ನು ಪಠಿಸುತ್ತಾ ಅಥವಾ ಬರೆಯುವುದನ್ನು ಅಭ್ಯಾಸ ಮಾಡಿದರೆ ಕೆಲ ದಿನಗಳಲ್ಲಿಯೇ ಅದರ ಪರಿಣಾಮ ನೋಡುತ್ತೀರಾ.
ಯಾವುದೇ ಮಾರಣಾಂತಿಕ ಕಾಯಿಲೆಗಳಿದ್ದರೂ ವಾಸಿಯಾಗುತ್ತದೆ. ಹಾಗೆಯೇ ಮಾಂಸಾಹಾರ ತಿಂದು ಮಂತ್ರಗಳನ್ನು ಹೇಳಬಾರದು. ಹಾಗೆಯೇ ಹೆಂಗಸರು ಮುಟ್ಟಿನ ದಿನಗಳಲ್ಲಿ 9 ದಿನಗಳವರೆಗೂ ಯಾವುದೇ ಮಂತ್ರವನ್ನು ಹೇಳಬಾರದು. ಹೀಗೂ ಮಾಡಬಹುದು. ಮಂತ್ರವನ್ನು ಪಠಿಸಲು ಸಾಧ್ಯವಾಗದೆ ಇರುವಷ್ಟು ಅನಾರೋಗ್ಯದಲ್ಲಿರುವವರು ಮನೆಯವರು ಯಾರಾದರೂ ಈ ಮಂತ್ರವನ್ನು 108 ಬಾರಿ ಬಿಳಿ ಹಾಳೆಯ ಮೇಲೆ ಬರೆದು ಅರಿಶಿಣ ಕುಂಕುಮಗಳಿಂದ ಪೂಜೆ ಮಾಡಿ ತದನಂತರ ಅವರ ದಿಂಬಿನ ಕೆಳಗೆ ಇಟ್ಟು ನೋಡಿ, ಪರಿಣಾಮವನ್ನು ನೀವೇ ತಿಳಿಯುತ್ತೀರಾ. ಸ್ನೇಹಿತರೆ, ಯಾವುದೇ ಮಂತ್ರವಾಗಲಿ ಅದಕ್ಕೆ ಅದರದ್ದೇ ಆದ ವಿಶೇಷತೆ ಹಾಗೂ ಅದರದ್ದೇ ಆದ ಶಕ್ತಿ ಇರುತ್ತದೆ. ಯಾವುದನ್ನೇ ಆಗಲಿ ಅನುಮಾನದಿಂದಾಗಲಿ ಅಥವಾ ಯಾವುದೇ ದುರಂಕಾರದಿಂದ ನೋಡಲಿಕ್ಕೆ ಹೋಗಬೇಡಿ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಇದನ್ನೆಲ್ಲ ಮಾಡಿ ಸ್ನೇಹಿತರೆ. ವಿಷ್ಣು ದೇವನ ಮಂತ್ರವನ್ನು ಬರೆದಿದ್ದೀರಾ, ನಿಮ್ಮ ಕಷ್ಟವನ್ನು ವಿಷ್ಣುದೇವ ತೀರಿಸೇ ತೀರಿಸುತ್ತಾನೆ. ಒಬ್ಬೊಬ್ಬರಿಗೆ ಒಂದು ದಿನಕ್ಕೆ ಆಗಬಹುದು, ಒಬ್ಬೊಬ್ಬರಿಗೆ 5 ಅಥವಾ ಇನ್ನು ಕೆಲವರಿಗೆ 10 ದಿನ, ಇನ್ನು ಕೆಲವರಿಗೆ 1 ತಿಂಗಳು, 3 ತಿಂಗಳು, 6 ತಿಂಗಳು ಈ ಥರನೂ ಟೈಮ್ ತಗೊಳ್ಳುತ್ತೆ. ಸ್ನೇಹಿತರೆ, ಎಷ್ಟು ಕಷ್ಟ ಇರುತ್ತೆ ಅನ್ನೋದರ ಮೇಲೆ ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ. ಹಾಗಾಗಿ ಇವರು ಹೇಳಿದ್ದಾರೆ ಒಂದೇ ದಿನಕ್ಕೆ ಆಗಲಿಲ್ಲ, ನಾನು ಇದನ್ನು ಮಾಡುವುದಿಲ್ಲ ಎನ್ನುವ ಅಪನಂಬಿಕೆ ಬೇಡ ಸ್ನೇಹಿತರೆ. ಎಷ್ಟು ದಿನ ಕಷ್ಟ ಅನ್ನೋದನ್ನು ವಿಷ್ಣು ದೇವನ ನಂಬಿದರೆ ನಿಮಗೆ ತಿಳಿಯುತ್ತೆ. ಹಾಗೂ ನಂಬಿದವರ ಕಷ್ಟಗಳನ್ನು ವಿಷ್ಣುದೇವ ತೀರಿಸೇ ತೀರಿಸುತ್ತಾನೆ. ಮೊದಲು ವಿಷ್ಣು ದೇವನ ಮೇಲೆ ನಂಬಿಕೆ ಇರಬೇಕು. ನೀವು ಮೊದಲು ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಂಡು ಇದನ್ನು ಬರೆಯಿರಿ. ಯಾಕೆ ಅಂದರೆ ವಿಷ್ಣು ದೇವನು ನಿಮ್ಮನ್ನು ಕೈ ಹಿಡಿದೇ ಹಿಡಿಯುತ್ತಾನೆ. ವಿಷ್ಣು ದೇವನನ್ನು ನೆನೆಸ್ಕೊಂಡು, ತಂದೆ ನನ್ನ ಕಷ್ಟಗಳನ್ನು ಬಗೆಹರಿಸು ಅಂತ ಭಕ್ತಿ ಶ್ರದ್ಧೆಯಿಂದ ನಂಬಿಕೆಯಿಂದ ಬೇಡಿಕೊಂಡು ನೀವು ಇದನ್ನು ಬರೆದರೆ ಖಂಡಿತವಾಗಿಯೂ ವಿಷ್ಣು ದೇವ ನಿಮ್ಮ ಕಷ್ಟಗಳನ್ನೆಲ್ಲ ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದರ ಒಳಗೆ ನಿಮ್ಮ ಕಷ್ಟಗಳನ್ನೆಲ್ಲ ತೀರಿಸುತ್ತಾರೆ. ಹಾಗಾಗಿ ವಿಷ್ಣು ದೇವನನ್ನು ನಂಬಿದವರು ತುಂಬ ಜನ ಇದ್ದಾರೆ, ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದಾರೆ. ತುಂಬ ಜನಕ್ಕೆ ಒಳ್ಳೆಯದು ಆಗಿದೆ. ಹಾಗಾಗಿ ನಿಮ್ಮ ಎಲ್ಲ ಕಷ್ಟಗಳು ಏನಿದೆ ಅನ್ನೋದನ್ನು ಮಾತ್ರ ವಿಷ್ಣು ದೇವನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇದನ್ನು ಯಾವುದೇ ಕಾರಣಕ್ಕೂ ಕೆಟ್ಟದಕ್ಕಾಗಿ ಬಳಸಬೇಡಿ. ಸ್ನೇಹಿತರೆ, ಯಾವುದೇ ಕೆಲಸವನ್ನಾಗಲಿ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಖಂಡಿತವಾಗಿಯೂ ನಮಗೆ ಫಲ ಸಿಕ್ಕೇ ಸಿಗುತ್ತದೆ. ದೇವರನ್ನು ನಂಬಿ ಕೆಟ್ಟವರು ಎಂದೂ ಇಲ್ಲ ಸ್ನೇಹಿತರೆ. ದೇವರು ನ್ಯಾಯ ಮಾಡುತ್ತಾನೆ ಹೊರತು ಎಂದಿಗೂ ಅನ್ಯಾಯವನ್ನು ಮಾಡುವುದಿಲ್ಲ. ನಮಗೆ ಮೊದಲು ದೇವರ ಮೇಲೆ ನಂಬಿಕೆ ಇರಬೇಕು. ಆ ನಂಬಿಕೆ ದೃಢವಾಗಿದ್ದರೆ ಯಾವುದೇ ಕಾರಣಕ್ಕೂ ನಮಗೆ ಸೋಲಾಗುವುದಿಲ್ಲ. ನಂಬಿದ ಭಕ್ತರನ್ನು ದೇವರುಗಳು ಎಂದೂ ಕೈಬಿಡುವುದಿಲ್ಲ ಸ್ನೇಹಿತರೆ.